ಪ್ರಪಂಚದ ಕೊನೆಯ ರಸ್ತೆ ಅಂತಾನೆ ಕರೆಯಲ್ಪಡುವ ಜಾಗ ಇರೋದು ಯುರೋಪಿಯನ್ ದೇಶ ನಾರ್ವೆಯಲ್ಲಿ. ಈ ದೇಶದಲ್ಲಿ ನೀವು ಪ್ರಯಾಣಿಸುವಾಗ ನೀವು ಆಕಾಶಕ್ಕೆ, ಚಂದ್ರನ ಕಡೆಗೆ ಹೋಗ್ತಾ ಇರುವಂತೆ ಭಾಸವಾಗತ್ತೆ. ಉತ್ತರನ ಧ್ರುವಕ್ಕೆ ಹತ್ತಿರದಲ್ಲಿರುವಂತಹ ಈ ರಸ್ತೆಗೆ ಬರೋದ್ರಂದ್ರೆ ಒಂದು ವಿಶ್ವ ಪ್ರವಾಸ ಮುಗಿಸಿದಂತೆ. ಇದು ಹೆದ್ದಾರಿ ಅರವತ್ತೊಂಬತ್ತು. ಇದು ಜಗತ್ತಿಗೆ ಅಂತ್ಯದ ಹಾದಿ. ಇ ಸಿಕ್ಸ್ಟಿ ನೈನ್ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು ಇದು ವಿಶ್ವದ ದೂರದ ಪ್ರದೇಶಗಳನ್ನ ಪ್ರಪಂಚದ ಉಳಿದ ಭಾಗಗಳೊಂದಿಗೆ ಸಂಪರ್ಕಿಸುತ್ತೆ. ಈ ರಸ್ತೆ ಉತ್ತರ ಧ್ರುವದ ಹತ್ತಿರ ಹೋಗುತ್ತೆ, ಅಂದ್ರೆ ಪ್ರಪಂಚ ಕೊನೆಗೊಳ್ಳುವ ಹಂತಕ್ಕೆ ಹೋಗುತ್ತೆ. ಸೊ ಭೂಮಿಯ ಮೇಲಿನ ಕೊನೆಯವರೆಗೂ ಇರುವಂತಹ ಏಕೈಕ ಹೆದ್ದಾರಿ ಇದಾಗಿದೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಈ ಪ್ರದೇಶದ ಮೂಲಕ ಹೆದ್ದಾರಿಯನ್ನು ನಿರ್ಮಿಸೋ ಯೋಜನೆಯನ್ನು ರೂಪಿಸಲಾಯಿತು. ಆದರೆ ಈ ಅರವತ್ತೊಂಬತ್ತು ಹೆದ್ದಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪೂರ್ಣಗೊಳ್ಳುತ್ತೆ. ಇದು ನಾರ್ವೆಯ ಓಲ್ಡ್ ಫ್ರೋಡ್ಸನ್ ಮತ್ತು ನಾರ್ಡ್ ಕ್ಯಾಪ್ ಪ್ರದೇಶಗಳೊಂದಿಗೆ ಸಂಪರ್ಕವನ್ನ ಸಾಧಿಸುತ್ತೆ. ಇದು ಶತಮಾನಗಳಿಂದ ಮಾನವ ಪ್ರಪಂಚದಿಂದ ಯಾವುದೇ ಸಂಪರ್ಕವಿಲ್ಲದೆ ಪ್ರತ್ಯೇಕಿಸಲ್ಪಟ್ಟ ಅನೇಕ ಪ್ರದೇಶಗಳನ್ನ ಯುರೋಪಿಗೆ ಸಂಪರ್ಕಿಸುತ್ತೆ. ಸೊ ಈ ಹೆದ್ದಾರಿಯಲ್ಲಿ ನೀವು ಪ್ರಯಾಣಿಸಿದ್ರೆ ಪ್ರಕೃತಿಯ ವಿವಿಧ ರೂಪಗಳನ್ನ ನೀವು ನೋಡಬಹುದು. ದಾರಿಯುದ್ದಕ್ಕೂ ಕಾಣೋ ಹಿಮಭರಿತ ಪರ್ವತಗಳು ನಮ್ಮನ್ನ ಒಳಗೆ ಕರೆದೊಯ್ಯೋಕೆ ಚಾಚ್ತಾ ಇರುವಂತೆ ತೋರತ್ತೆ. ರಸ್ತೆಯ ಉದ್ದಕ್ಕೂ ಅನೇಕ ಕಣಿವೆಗಳು ಮತ್ತು ಎತ್ತರದ ಬೆಟ್ಟಗಳು ಸಿಗತ್ತೆ. ಈ ಸಿಕ್ಸ್ಟಿ ನೈನ್ ಹೆದ್ದಾರಿಯು ಕೆಲವು ಪ್ರದೇಶಗಳಲ್ಲಿ ಒಂಟಿಯಾಗಿ ವಾಹನ ಚಲಾಯಿಸೋದನ್ನ ನಿಷೇಧಿಸೋ ನಿಯಮ ಕೂಡ ಇದೆ. ಸೊ ನೀವು ಗುಂಪಿನಲ್ಲಿದ್ದಾಗ ಮಾತ್ರ ಅಲ್ಲಿಂದ ಹೊರಡೋಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ನೀವು ಈ ರಸ್ತೆಯಲ್ಲಿ ಕರಾವಳಿಯಲ್ಲಿ ನೂರಾರು ಕಿಲೋಮೀಟರ್ ಚಾಲನೆ ಮಾಡುವಾಗ ಹತ್ತಿರದ ಸಣ್ಣ ಸಣ್ಣ ಹಳ್ಳಿಗಳು ಸಮುದ್ರದಲ್ಲಿ ವಿಲೀನ ಆಗ್ತಾ ಇರೋದು ಅನುಭವಕ್ಕೆ ಬರುತ್ತೆ.